ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಾಸನ್ ಫುಲ್ ರೋಡ್ ತನಕನೇ ಹಿಂಗೆ. ಹಾಸನ್ಗೆ ಸುಸ್ವಾಗತ. ಹಾಸನ್ಗೆ ಬಂದ್ವಿ ಇವಾಗ. So Malnad college of engineering ಇದೆ ಅಲ್ಲ, ಸ್ವಲ್ಪ ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ. ಕಿ ರಾಕೀಸ್ ಕೆ ಜಿ ಎಫ್ ಇದೆ, ರಾಕೀಸ್ ಕೆ ಜಿ ಎಫ್ ಹಾಸನ್ ಹುಟ್ಟಿದಲ್ಲ ಅವರು. ರಾಕಿ ಬಾಯ್ ರಾಕಿ ಬಾಯ್ ಹಾಸನಲ್ಲಿ ಹುಟ್ಟಿದ್ದು. ಎಷ್ಟು ಬೆಳೆದು ಬಿಟ್ಟಿದೆ ಗುರು ಹಾಸನ. ಎಲ್ಲಿ ನೋಡಿದ್ರು ಬಿಲ್ಡಿಂಗ್ ಬಿಲ್ಡಿಂಗ್ಸ್ ಬಿಲ್ಡಿಂಗ್ಸ್, ಎಲ್ಲ ಕಡೆ ಕಟ್ಟಡಗಳು ನಿರ್ಮಾಣವಾಗುತ್ತಿವೆ. ಏನಪ್ಪ ಮಾರ್ಕೆಟಿಂಗು ಭಾರಿ ಬಿಡ. ಆದಿವಾಸಿ ತಲೆಗೆ ಹಚ್ಚುವ ಎಣ್ಣೆ ಇಡೀ ಊರಿಗೆ ಊರೇ ಹಚ್ಕೊಂಡ್ಬಿಟ್ಟೈತೆ ಅಂತ ಐಕತೆ ಇದು. ನೋಡು ಬಾ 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 ಬಾ. ಹ್ಞೂ ಮತ್ತೆ ಶಿವ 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 ಶಿವ. ಯಾವ ಊರಿದು? ಅಂಗಡಿಹಳ್ಳಿ. ಅಂಗಡಿಹಳ್ಳಿ ಪೂರ್ತಿ ಬರೀ ಆದಿವಾಸಿ ಹೇರ್ ಆಯಿಲೇ ಮಾಡೋಕೆ ಸ್ಟಾರ್ಟ್ ಮಾಡ್ಬಿಟ್ಟಿದಾರ ಅಂತ. ಅದಕ್ಕೆ ಎಷ್ಟೊಂದು ಜನ ಇನ್ಫ್ಲೂಯೆನ್ಸು. ಅಬ್ಬಾಬಾ, ಆ ಇನ್ಫ್ಲೂಯೆನ್ಸರ್ಸಿಗೆ ಇವ್ರು ದುಡ್ಡು ಕೊಟ್ಟು ಕರ್ಸಿದಾರಲ್ಲ, ಇವ್ರ ಹತ್ರ ಎಷ್ಟು ದುಡ್ಡು ಇರ್ಬೋದು. ಸಿ ಅಲ್ಲಿಂದ ಆಲ್ಮೋಸ್ಟು ಒಂದು ಒಂದೂವರೆ ಎರಡು ಕಿಲೋಮೀಟ್ರ್ ಆಯಿತು, ಇಲ್ಲಿ ತನಕ ಇಟ್ಟಿದ್ದಾರೆ. ಇನ್ನು ಆನ್ಲೈನಲ್ಲಿ ನೋಡೋದು, ತೊಗೊಂಬಿಡೋದು ಅಷ್ಟೇ ಎಲ್ಲರೂ ಮಾಡೋದು ಇವಾಗ. ಅದ್ರ ಬಗ್ಗೆ ಏನು ಓದೋದು ಇಲ್ಲ, ಡಿಸ್ಕ್ರಿಪ್ಷನ್ಸ್ ಏನಿರುತ್ತೆ, ಅದ್ರಲ್ಲಿ ಏನು ಹಾಕಿರ್ತಾರೆ ಇಂಗ್ರೀಡಿಯೆಂಟ್ಸು ಅದನ್ನೇ ನೋಡಲ್ಲ. ಸುಮ್ಮನೆ ತಗೋ, ಹಾಂ ಉದ್ದ ಬರುತ್ತೆ, ಕೂದಲು ಬರುತ್ತೆ, ಅವ್ರು ಹೇಳ್ತಾರೆ, ಅವ್ರು ತೊಗೊಂಬಿಡ್ತಾರೆ. ಅದನ್ನು ಪ್ರಮೋಷನ್ ಬೇರೆ ಮಾಡೋರು ಇನ್ಫ್ಲೂಯೆನ್ಸ್ಗಳೇ ಅವರು. ಮತ್ತೆ ಪ್ರಮೋಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಇನ್ನೇನಾಗತ್ತೆ ಮತ್ತೆ? ಅವ್ರ ಫಾಲೋವರ್ಸ್ ಇರೋರು ಅವರು ಇನ್ಫ್ಲೂಯೆನ್ಸ್ ಆಗ್ತಾರೆ, ಓ ಇವರೇ ಮಾಡ್ತಾಯಿದ್ರ ನಾವ್ಯಾಕೆ ಮಾಡಬಾರ್ದು ಅಂತ ಹೇಳಿ. ಸೊ ಅದಕ್ಕೆ ಏನು ಪ್ರಮೋಷನ್ ಮಾಡ್ತೀರಾ ಎಲ್ಲ ಡಿಪೆಂಡ್ ಆಗುತ್ತೆ ಲೈಫಲ್ಲಿ, ಅದು ಎಫೆ ಎಫೆಕ್ಟ್ ಆಗುತ್ತೆ ನಾರ್ಮಲ್ ಪೀಪಲ್ಸ್ಗೂ ಅನ್ನೋದು ಗೊತ್ತಾಗಲ್ಲ. ಸುಮ್ಮ ಸಿಕ್ಕ ಸಿಕ್ಕಿದ್ದೆಲ್ಲ ಪ್ರಮೋಷನ್ ಮಾಡ್ಕೊತ ಕುತ್ಕೊಂಡ್ರೆ ಹಂಗೆ ಆಗೋದು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನಮ್ಮ ಕಡೆ ಎಲ್ಲ ಟ್ರ್ಯಾಕ್ಟರ್ ಮೇಲೆ ಎಲ್ಲ ಹುಲ್ಲು ಹಾಕೊಳೋದು ನೋಡಿದ್ದೀರಾ, ಆಟೋ ಮೇಲೆಲ್ಲ ನೋಡಿದ್ದೀರಾ, ಕಾರಲ್ಲಿ ನೋಡಿದ್ದೀರಾ?
ಹೆಂಗೆ ಹೆಂಗೆ ಮಸ್ತ್ ಮಸ್ತ್. ಬೇಲೂರಿಗೆ ಬಂದ್ವಿ. ಪಾ ಬೆಳಗ್ಗೆ ನೋಡಿದ್ರೆ ಅಷ್ಟು ಚಳಿ ಅಂತ ಇದ್ವಿ, ಇದೇನು ಗುರು ಇದು ಬಿಸಿಲು.
ಸೂರ್ಯ, ಒಳ್ಳೇದಾಗ್ತದ ನಿನಗೆ.
ಏನಕ್ಕೆ ಹುಲ್ಲು ಹಾಕೊಂಡು ಹೋಗ್ತಾವ್ರಿ? ಏ ಹುಲ್ಲ ಸ ಏನಿದು? ಓಕೆ, ಅಲಸಂದಿ ಬೆಳ್ದಾರ, ಅದನ್ನ ಕಾರಲ್ಲಿ ಹಾಕೊಂಡು ಹೊಂಟಾರ. ಆಹಾ ಬಸವಣ್ಣ, ಅಪ್ಪ ಏನಿದು ಬಿಸಿಲು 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 ಬಿಸಿಲು. ಕೆಫಟೇನ್ ಶಿವಮೊಗ್ಗ. ವಾ, ಕಾಣಿಸ್ತಾ ಇದೆ ನೋಡಿ. ಬಂತು ಬಂತು ಬೇಲೂರು. ಓಹೋ, ಹೆವಿ ರಶ್, ಜನಸಾಗರವಾಗಿದೆ. ನೋಡೋಣ ಅಲ್ಲಿ ಹೋದ ಮೇಲೆ, ವೀಕೆಂಡ್ ಬೇರೆ ಅಲ್ಲ. ಬೇಲೂರು ಬಂದೆವು, ಬೇಲೂರಿಗೆ ಬಂದೆವು. ಪಾರ್ಕಿಂಗ್ ಇಲ್ಲೇನಾ? ಏ ಎಲ್ಲಿ ಹೋಗ್ತಾ ಇದೆಯಾ?
ಇಲ್ಲೇ ಪಾರ್ಕ್ ಮಾಡ್ಬೋದು.
ಆ
ಎಲ್ಲಿದೆ ನೋಡು, ಆ ಮೊಬೈಲ್ ಪಾರ್ಕ್ ಮಾಡೋಣ.
ಇಲ್ಲ, ವಾಹನಗಳ ನಿಲುಗಡೆ ನಿಷೇಧಿಸಿದೆ. No parking.
ಅಲ್ಲೇ ಮಾಡಬೇಕು
ಎಲ್ಲಿ
ಪಾರ್ಕಿಂಗ್ ಸ್ಥಳ ಅಂದ್ರೆ ಸಿಕ್ಕಲ್ಲ.
ಕೇಳೋಣ ಅವ್ರಿಗೆ.
ಅಲ್ಲೇ ಹೋಗ್ಬೇಕಣ. ಬಿಸಿಲು ಹೆಂಗೋ ನಿಲ್ಸೋದು?
ಯಾರಾದ್ರೂ ಯೋಚನೆ ಮಾಡ್ತಾ ಇದ್ದೆ.
ಹಾ,
ಬಿಸಿಲು, ಹೆವಿ ಬಿಸಿಲು. ಇರೋ ಅವಿನೇಶ್ ಕೇಳ್ಕೊಂಬರಕ್ಕೆ ಹೋಗಿದ್ದಾನೆ.
ನಾ ಇಲ್ಲೇ ಮಲ್ಕೊಂಡಿರ್ತೀನಿ, ಹೋಗ್ಬರ್ರಿ. ಎಲ್ಲ ಇಲ್ಲೇ ಹಾಕ್ರಿ, ಎಲ್ಲ ಜಾಕೆಟ್.
I want to reach one million likes. So please Sarapaka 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 Sarapaka. Okay, thank you.